ಜಾಲಿಹಾಳ ಗ್ರಾಮದಲ್ಲಿ ನಮ್ಮ ಪುಣ್ಯಕೋಟಿ ಕೃಷಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಿಂದ ಮಹಿಳೆಯರಿಗೆ ನಾವು ಕಣಿವೆ ದೊಡ್ಡ ರೊಟ್ಟಿ ಮಷೀನ್ ಕೊಡಿಸಿದ್ದೇವೆ. ನಮ್ಮ ಫಲಾನುಭವಿಗಳು ನಮ್ಮ ಮುಂದೆ ಇದ್ದಾರೆ. ಅವ್ರು ನಮ್ಮ ಫಲಾನುಭವಿಗಳನ್ನ ಮಾತಾಡ್ಸೋಣ ಬನ್ನಿ. ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರೇನ್ರಿ?
ಕವಿತಾ ರೀ.
ಕವಿತಾ. ಈಗ ಜಾಲಿಹಾಳ ಗ್ರಾಮದಲ್ಲಿ ನಿಮ್ಗೆ ಈ ರೊಟ್ಟಿ ಮಷೀನ್ ಕೊಡಿಸ್ತಾರ ಅಂತೇಳಿ ನಿಮ್ಗೆ ಹೆಂಗ್ ಗೊತ್ತಾಯ್ತ್ರಿ?
ಪುಣ್ಯಕೋಟಿ ಸಂಸ್ಥೆಯವರು ಒಂದು ಕಾರ್ಯಕ್ರಮ ಮಾಡಾಕತ್ತಿದ್ರಿ.
ಹಾ.
ನಾವು ಆ ಕಾರ್ಯಕ್ರಮಕ್ಕೆ ಹೋಗಿದ್ದು ರೀ.
ಹಾ.
ಅವರು ನಮ್ಮ ಶೇಖರ್ ಗೌಡ್ರು ಪಾಟೀಲ್ ಅಧ್ಯಕ್ಷತೆಯಲ್ಲಿ ಇತ್ತು ರೀ ಅದು. ಅಲ್ಲಿ ಹೋದಾಗ ರೀ ದೀಪಾ ಪೂಜಾರ್ ಅವ್ರು ಅಂತಂದು ಇದ್ರಿ. ಅವ್ರ ಜೋಡಿ ಮಾತಾಡಿ ಅವರು ಇಲ್ಲ ಕಾರ್ಯಕ್ರಮ ಈ ಥರ ಮಾಡಾಕತ್ತಾರ್ರಿ, ನಿಮ್ಗೆ ಯಾವ್ದಾರ ಉದ್ಯೋಗಕ್ಕೆ ಏನಾರ ಮಷನ್ ಬೇಕನ್ನ ತಗೋಬರ್ರಿ ಅಂತಂದ್ರೆ ನಾವು ನೋಡಿದ್ವಿ ರೀ.
ಹಾ ಹಾ.
ನೋಡಿ ನಾವು ರೊಟ್ಟಿ ಮಿಷನ್ ತಗೋಬೇಕಂತ ಅನಿಸ್ತ್ರಿ. ಹಂಗಾಗಿ ಬಾಗಲಕೋಟೆಗೆ ಸೋಲಾರ್ ಕಂಪ್ನಿ ವತಿಯಿಂದ ಬಾಗಲಕೋಟೆಗೆ ಹೋದ್ವಿ ರೀ. ಅಲ್ಲೆಲ್ಲ ಡೆಮೋ ತೋರಿಸಿದ್ರು ಶಿವಕುಮಾರ್ ಸರ್ ರೀ. ಸೊ ತೋರ್ಸಿದ ಮೇಲೆ ನಮ್ಗೆ ಮಿಷನ್ ತಗೋಬೇಕಂತಂದು ಮನಸ್ಸಿನಾಗ ಅನ್ಕೊಂಡ್ರಿ. ಬಂದು ಮನ್ಯಾಗೆಲ್ಲ ಹೇಳ್ಕೊಂಡ್ವಿ ರೀ. ಆಮೇಲೆ ಮನ್ಯಾಗ ತಗೋ ಅಂದ್ರಿ, ತೊಗೊಂಡ್ವಿ.
ಅಂದ್ರ ಈ ಪುಣ್ಯಕೋಟಿ ಸಂಸ್ಥೆಯವರು ಮತ್ತು ಬಾಗಲಕೋಟೆ ಸೆಲ್ಕೋ ಸೋಲಾರ್ ಲಿಮಿಟೆಡ್ ಅವರು ಸ್ವತಃ ನಿಮ್ಮೂರಿಗೆ ಬಂದು ತರಬೇತಿ ಕೊಟ್ಟು ನಾವ್ ಇಂತಿಂತ ನಿಮ್ಮ ನಿರುದ್ಯೋಗ ಮಹಿಳೆಯರಿಗೆ ಇಂತಿಂತ ನಾವು ಕೊಡಿಸ್ತೀವಿ ಅಂತ ಸ್ವತಃ ನಿಮ್ಮೂರಿಗೆ ಬಂದು ಹೇಳಿದಾರೆ.
ಹ್ಞೂ ರೀ. ಬಾಗಲಕೋಟೆ. ಹ್ಞೂ ರೀ. ಮಷನ್. ಹ್ಞೂ ರೀ.
ಆಮೇಲೆ ನೀವು
ಅಲ್ಲಿ ಹೋಗಿ ನೋಡ್ಕೊಂಡ್ ತೊಗೊಂಬಂದ್ವಿ ರೀ.
ಅದೆಲ್ಲ ನಿಮ್ಗ ತೋರ್ಸಿದಾರ ಅಷ್ಟುನು?
ಹ್ಞೂ ರೀ, ತೋರ್ಸ್ಯಾರ, ಡೆಮೋ ತೋರ್ಸ್ಯಾರ ಎಲ್ಲ.
ಡೆಮೋ ಮಾಡಿ ತೋರಿಸಿದಾಗ ಎಲ್ಲ ಬಿಟ್ಟು ನೀವು ಇದನ್ನ ಸೆಲೆಕ್ಟ್ ಮಾಡ್ಕೊಂಡ್ರ?
ಹ್ಞೂ. ಹ್ಞೂ ರೀ, ಇದನ್ನ ಸೆಲೆಕ್ಟ್ ಮಾಡ್ಕೊಂಡ್ರಿ.
ಈ ದೊಡ್ಡ ಕಣಿವೆ ರೊಟ್ಟಿ ಮಷೀನಿಗೆ ರೇಟ್ ಎಷ್ಟು ಬೀತ್ರಿ ಇದಕ್ಕೆ?
4 ಲಕ್ಷ ಅಂತ ಹೇಳ್ಯಾರ ಸರ್.
4 ಲಕ್ಷ ರೂಪಾಯಿ ಬೀಳುತ್ತಂತೆ.
ಹ್ಞೂ ರೀ, 4 ಲಕ್ಷ ರೀ.
4 ಲಕ್ಷ ರೂಪಾಯಿದೊಳಗ ಇದಕ್ಕೆ ಎಷ್ಟು ಕೊಟ್ರಿ ನೀವು?
35,000 ಡಿಪಾಸಿಟ್ ಕಟ್ಟೀವಿ ಸರ.
ಹಾ.
ಒಂದು 50% ಇದನ್ನು ಹೇಳ್ಯಾರ ರೀ, ಸಬ್ಸಿಡಿ ರೀ. ಇವಾಗ ಕಂತು ತಿಂಗಳ 8,000 ಕಟ್ತೀವಿ ರೀ.
ಅಂದ್ರೆ ನಮ್ಮ ಪುಣ್ಯಕೋಟಿ ಕೃಷಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಜಾಲಿಹಾಳ್ ಮತ್ತು ಸೆಲ್ಕೋ ಸೋಲಾರ್ ಲಿಮಿಟೆಡ್ ಬಾಗಲಕೋಟ್ ಎರಡೂ ಸಹಯೋಗದೊಂದಿಗೆ ಈ ರೊಟ್ಟಿ ಮಷೀನಿಗೆ 4 ಲಕ್ಷ ರೂಪಾಯಿ ಬೀಳ್ತಿತ್ತು.
ಹ್ಞೂ.
ಒಟ್ಟು ಬೆಲೆ ಇದ್ರ 4 ಲಕ್ಷ ರೂಪಾಯಿ. ಅದು ಪ್ರಧಾನಮಂತ್ರಿ PMFI ಒಂದು ನಿಧಿ ಒಳಗ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಒಂದು ಯೋಜನೆ ಒಳಗ ನಮ್ಮ ಪುಣ್ಯಕೋಟಿ ಕೃಷಿ ಗ್ರಾಮೀಣ ಸಂಸ್ಥೆ ಮತ್ತು ಸೆಲ್ಕೋದವ್ರು ಎರಡು ಕೂಡ ಒಂದು ಮಾತಾಡಿ ಈ ಇಂಥ ನಿರುದ್ಯೋಗ ಮಹಿಳೆಯರಿಗೆ ನಾವು ಸುಮಾರು 50% ಸಬ್ಸಿಡಿಯಲ್ಲಿ ಕೊಡಿಸಿ ಅವರು ಸ್ವಾವಲಂಬಿಯಾಗಿ ಬದುಕಲಿ ಒಂದು ಹಿತದೃಷ್ಟಿಯಿಂದ ನಾವು ಹಲವಾರು ಮಹಿಳೆಯರಿಗೆ ಉದ್ಯೋಗ ಮಾಡ್ಕೊಳ್ಳಿಕ್ಕೆ ಉತ್ತೇಜನವಾಗಲಿಕ್ಕೆ ನಾವು ಅವರಿಗೆ ಬಹಳ ಸಹಾಯವನ್ನು ಮಾಡ್ತಾ ಇದ್ದೀವಿ.
ಹ್ಞೂ ರೀ. ಹ್ಞೂ ರೀ.
ಸುಮಾರು 1000 ರೊಟ್ಟಿ ಮಾಡ್ತೀರಿ ನೀವು.
ಮಾಡ್ತೀವಿ.
ಈ ಮಷಿನ್ ತಗೊಂಡ್ ನೀವು ಎಷ್ಟು ತಿಂಗಳಾಯ್ತ್ರಿ?
ಈ ಮಷನ್ 8 ತಿಂಗ್ಳು ಆಯ್ತು ರೀ
8 ತಿಂಗಳು.
ಎಂಟು.
ತೊಗೊಂಡು. ಹ್ಞೂ ರೀ.
ಸುಮಾರು 6ರಿಂದ 8 ತಿಂಗಳಲ್ಲಿ ಈ ಮಷಿನ್ದಲ್ಲಿ ಸುಮಾರು ನೀವು ಎಷ್ಟು ರೊಟ್ಟಿಗಳನ್ನು ತಯಾರು ಮಾಡಿದ್ರಿ?
ಹ್ಞೂ. 10-15 ಸಾವಿರ ಮಾಡೀವಿ ರೀ.
ಅಕ್ಕೋರ, ಈ ಬೊಗಣಿ ಒಳಗೆ ಏನ್ ಹಾಕಿರಿ, ಏನ್ ಮಾಡತ್ತೀರಿ ಇದನ್ನ ಇವಾಗ?
ಈಗ ನಾವು ನೀರು ಹಾಕಿವ್ರಿ ಸರ.
ಹಾ.
1 ಕೆಜಿ ಹಿಟ್ಟಿಗೆ ನಮ್ಗೆ ಎಷ್ಟು ನೀರು ಬೇಕು ಅದು ಅನ್ನ ಥರ ಹಿಂಗೆ ತಿರುಗ್ಬೇಕ್ರಿ ಅದನ್ನ.
ಹಾ ಹಾ.
ಈಗ ನಾವು ಇದು ಅನ್ನ ತಿರುವಿರಿ ಸರ. ಇದನ್ನ ತಿರುವಿ ನಂತರ ಇದನ್ನ ಒಣ ಹಿಟ್ಟು ಹಾಕಿ ಹಿಟ್ಟು.
ಅಂದ್ರೆ ಈ ಒಣ ಹಿಟ್ಟು ಮತ್ತು ಸ್ವಲ್ಪ ಬಿಸಿ ಮಾಡಿದ ಹಿಟ್ಟು ಡೈರೆಕ್ಟ್ ಆಗಿ ಇದ್ರಾಗ ಸುರಿತ್ರಿ ನೀವು?
ಅದ್ರಾಗ ಹ್ಞೂ ರೀ, ಸುರಿಬೇಕ್ರಿ ಅದು. ಒಂದು ಸ್ವಲ್ಪ ಗಟ್ಟಿ ಆತಂದ್ರೆ ಒಂದು ಸ್ವಲ್ಪ ನೀರು ಕಾಸಿ ಹಾಕ್ಬೋದು ಸರ್. ಅದು ತಾನ ಹದ ಆಗತ್ತೆ ರೀ.
ಹಿಟ್ಟು ಹಾಕಿ ಇದು ಮಾಡಿದ್ರಲ್ರಿ, ಆ ಹಿಟ್ಟು ತಗೊಂಡ್ ಏನ್ ಮಾಡ್ತೀರಿ ಇವಾಗ?
ಇದು ಹಿಟ್ಟು ರೆಡಿ ಆಗೈತ್ರಿ ಸರ್ ಈಗ.
ಹಾ.
ಇದನ್ನ ತಗೊಂಡು ನಾವು ರೊಟ್ಟಿ ಅಲ್ಲಿ ಮಿಷನ್ ಹಾಕ್ಬೇಕು ಈಗ.
ಅಂದ್ರ ಇದ್ರನ್ನ ಹಿಟ್ಟು ತಗೊಂಡ್ ಈ ಕಡೆ ಮಷಿನ್ದಾಗ ಹಾಕ್ತೀರಿ?
ಹಾಂ, ಆ ಕಡೆ ರೊಟ್ಟಿ ಮಿಷನ್ಗೆ ಹಾಕ್ಬೇಕು ಸರ್.
ಹಾ ಹಾ.
ಅಲ್ಲಿ ಹಾಕಿ ರೊಟ್ಟಿ.
ಈಗ ಅಲ್ಲಿ ಹಿಟ್ಟು ಕಲಸ್ಕೊಂಬಂದ್ರಲ್ರಿ, ಆ ಹಿಟ್ಟನ್ನ ತಗೊಂಬಂದ್ ಈಗ ಏನ್ ಮಾಡ್ತೀರಿ ನೀವು?
ನಾವು ಇಲ್ಲಿ ಹಿಟ್ಟು ರೆಡಿ ಆಗಿ ತಂದು ಇಲ್ಲಿ ಹಾಕ್ಬೇಕ್ರಿ ಸರ.
ಹ್ಮ್.
ಹಾಕಿದ ನಂತರ ಅಲ್ಲಿ ರೊಟ್ಟಿ ಹಿಟ್ಟಿಂದ ಇದು ಹದ ಮಾಡತ್ರಿ.
ಹ್ಮ್.
ಹದ ಮಾಡಿಂದ ಅಲ್ಲಿ ರೊಟ್ಟಿ ಬರ್ತಾರೆ ಸರ್.
ಅಂದ್ರ ಒಂದ್ ಮೂರ್ ತಾಸ್ ಕುಂದ್ರ ಬಂದ್ 800ರಿಂದ 1000 ರೊಟ್ಟಿ ಮಾಡ್ತೀರಿ. ಈಗ ಬೆಲ್ಟ್ ಮ್ಯಾಗ ರೌಂಡ್ ಶೇಪ್ನಾಗ ಚೆನ್ನಾಗಿ ಕಟ್ಟಾಗಿ ಬಂದ ರೊಟ್ಟಿ ಬಂದವ, ಈ ಪ್ಲೇಟ್ನಾಗ ಬರ್ತಾವಲ್ರಿ. ವೇಸ್ಟ್ ಆಗಿದ್ ಹಿಟ್ಟು ವಾಪಸ್ ಹೋದ್ ಮಷಿನಾಗ ಹಾಕ್ತೀರಿ. ಈ ಪ್ಲೇಟ್ ಮ್ಯಾಗ ತಿರ್ಗಾತಲ್ರಿ ಈ ರೌಂಡ್ ಶೇಪ್ನಾಗ ರೊಟ್ಟಿ, ಈಗ ಮುಂದೆ ಏನ್ ಮಾಡ್ತೀರಿ ಇವನ್ನ?
ಇವನ್ನ ಬೇಯಿಸ್ಬೇಕು ಸರ್. ಒಂದ್ ಕಡೆ ರೊಟ್ಟಿ ಹಾಕೊಂಡು 70-80 ರೊಟ್ಟಿ ಬರೋ ಥರ ತಗೊಂಡು ನಾವು ಆಮೇಲೆ ಬೇಯಿಸ್ಬೇಕು ಸರ್.
ಒಮ್ಮೆ ರೆಡಿ ಮಾಡ್ಕೊಂಡು ಮತ್ತೆ ವಾಪಸ್ ಹೋಗಿ ಬೇಯಿಸ್ತೀರಿ.
ರೆಡಿ ಮಾಡ್ಕೊಂಡು, ಹಾಂ, ಬೇಯಿಸ್ಬೇಕು.
ಇದ್ರಾಗೆ ನಿಮ್ಗೆ ಹಿಟ್ಟು ವೇಸ್ಟ್ ಆಗೋಲ್ಲ ಅನ್ನಂಗ ಆತ್ರಿ ಹಂಗಾದ್ರ. ಟೈಮಿಂಗ್ ಭಾಳ ಉಳಿತಾಯ ಆಗತ್ತೆ ನಿಮ್ಗೆ.
ಹಾಂ, ಉಳಿತಾಯ ಐತ್ರಿ ಸರ್. ನಾವು ಕೆಲ್ಸಕ್ಕೆ ಹೋಗಿ ಬಂದ್ರೂ ಟೈಮ್ ವೇಸ್ಟ್ ಮಾಡ್ಲಾರ್ದಂಗೆ ಒಂದು 3 ತಾಸು 4 ತಾಸು ಹಿಂಗನು ಮಾಡ್ತೀವಿ ಸರ್ ನಾವು.
ಅಂದ್ರ 3 ತಾಸಿಂದ 4 ತಾಸಿನೊಳಗೆ ನೀವು ಒಂದ್ ದಿನಕ್ಕೆ 1000 ರೊಟ್ಟಿ ತಯಾರು ಮಾಡ್ತೀರಿ.
ತಯಾರು ಮಾಡ್ತೀವಿ ಸರ್.
ಆ ಬೆಲ್ಟ್ ಮೇಲೆ ರೌಂಡ್ ಶೇಪ್ನ ರೊಟ್ಟಿ ತಯಾರಾಗಿದ್ರೆ ಈ ಬುಟ್ಟಿ ಒಳಗೆ ನೀವು 70ರಿಂದ 100 ರೊಟ್ಟಿ ತಗೊಂಡು ಈಗ ಮತ್ತೆ ಮುಂದೆ ಏನ್ ಮಾಡ್ತೀರಿ?
ನಾವು ರೊಟ್ಟಿ ಬೇಯಿಸ್ತೀವಿ ರೀ ಸರ್. ಬೇಯಿಸಿ ಬಿಸಿ ರೊಟ್ಟಿ ಬೇಕಾಗೋರಿಗೆ ಬಿಸಿ ರೊಟ್ಟಿ ಕೊಡ್ತೀವಿ ರೀ. ಖಡಕ್ ರೊಟ್ಟಿ ಬೇಕಾಗೋದವ್ರಿಗೆ ಖಡಕ್ ರೊಟ್ಟಿ ಕೊಡ್ತೀವಿ ರೀ ಸರ್. ನಾವು ಹಂಚಿನ ಮ್ಯಾಗ ಹಾಕಿ ಬೇಯಿಸಿ ಕೊಡ್ತೀವಿ ರೀ ಸರ್.
ಅಂದ್ರ ಇದ್ರೊಳಗೆ ಎಷ್ಟ್ ತರ ರೊಟ್ಟಿ ಮಾಡ್ತೀರಿ ನೀವು?
ನಾವು ಸಜ್ಜಿ ರೊಟ್ಟಿ ಮಾಡ್ತೀವಿ ರೀ ಸರ. ಜೋಳದ ರೊಟ್ಟಿ ಮಾಡ್ತೀವಿ ರೀ, ಅಕ್ಕಿ ರೊಟ್ಟಿ ಮಾಡಿಕೊಡ್ತೀವಿ ರೀ. ಅವ್ರು ಯಾವ ಥರ ಹಿಟ್ಟು ತೊಗೊಂಬರ್ತಾರೋ ಅದನ್ನು ಒಂದು 3-4 ಥರ ಮಾಡಿಕೊಡ್ತೀವಿ ರೀ.
ಅಂದ್ರ ಖಡಕ್ ರೊಟ್ಟಿ ಆರ್ಡರ್ ಇದ್ದವ್ರಿಗೆ ಖಡಕ್ ರೊಟ್ಟಿನ ಮಾಡ್ತೀರಿ, ಮೆತ್ತನ್ ರೊಟ್ಟಿ ಬೇಕಂದ್ರೆ ಬಿಸಿ ಮೆತ್ತನ್ ರೊಟ್ಟಿನ ಮಾಡ್ಕೊಡ್ತೀರಿ.
ಹಾಂ ಹಾಂ, ಮಾಡಿಕೊಡ್ತೀವಿ ರೀ ಸರ. ಖಡಕ್ ರೊಟ್ಟಿ ಅವ್ರಿಗೆ ಮಾಡ್ಕೊಡ್ತೀವಿ ರೀ. ಬಿಸಿ ರೊಟ್ಟಿ ಒಯ್ತಾರೆ ಸರ, ಮಾಡಿಕೊಡ್ತೀವಿ ರೀ.
ಎರಡು ತರ ರೊಟ್ಟಿ ಮಾಡ್ತೀರಿ.
ಎರಡು ಥರ ಮಾಡ್ತೀವಿ.
ಅಂದ್ರ ಒಮ್ಮೆ ರೆಡಿ ಮಾಡ್ಕೊಂಡಿದ್ ನೀವು ಈ ಬುಟ್ಟ್ಯಾಗ ರೆಡಿ ಮಾಡ್ಕೊಂಡ್ ರೊಟ್ಟಿ ಈಗ ಒಮ್ಮೆಕ್ಲೆ ಬಿಸಿ ರೊಟ್ಟಿ ತಯಾರು ಮಾಡಿದ್ರಿ.
ಹ್ಞೂ ರೀ ಸರ್. ಬಿಸಿ ರೊಟ್ಟಿ ರೆಡಿ ಮಾಡಿ ನೋಡಿರಿ ಸರ್. ಈಗ
ಇದರಿಂದ ನಿಮ್ಗೆ ಬಹಳ ಅನುಕೂಲ ಆಗೈತ್ರಿ ಹಂಗಾದ್ರ.
ಅನುಕೂಲ ಆಗೈತೆ ರೀ ಸರ ನಮ್ಗೆ. ಭಾಳ ಚಲೋ ಆಗೈತೆ ರೀ ನಮ್ಗೆ.
ಸುಮಾರು ಇದು ಒಂದೇ ರೊಟ್ಟಿ ಮಷಿನ್ ಸುಮಾರು ನಿಮ್ಗೆ ಎಷ್ಟ್ ಜನ ದುಡಿಬೋದು ಒಂದೇ ರೊಟ್ಟಿ ಮಷಿನ್ ಅಲ್ಲಿ?
ನಾವು ಈಗ ಹಿಟ್ಟು ಕಮ್ಮಿ ಇರೋದ್ರಿಂದ ನಾವು ಒಬ್ಬರು ಇಬ್ಬರು ಹಿಂಗೆ ಹಚ್ಕೊಂತೀವಿ ರೀ ಸರ. ಮದ್ವೆ ಸೀಸನ್ ಇದ್ದಾಗ ಭಾಳ ಹಿಟ್ಟು ಬಂದ್ರೆ 4 ಜನ 6 ಜನ ಹಿಂಗೆ ಹಚ್ಕೊಂತೀವಿ ರೀ ಸರ್ ನಾವು.
ಈ ಒಂದೇ ರೊಟ್ಟಿ ಮಷಿನ್ ಮೇಲೆ ಸುಮಾರು 4ರಿಂದ ಒಂದ್ 8 ಜನ ಇದನ್ನ ನೀವು ದುಡಿಬಹುದು ಇದ್ರೊಳಗೆ.
ಹಾಂ, ದುಡಿಬೇಕು ರೀ ಸರ್, ಅಷ್ಟು ದುಡಿಬೋದು ರೀ ಸರ್ ನಾವು.
ಒಂದ್ ದಿನಕ್ಕೆ ಸುಮಾರು ಎಷ್ಟು ರೊಟ್ಟಿ ತಯಾರು ಮಾಡ್ತೀರಿ ಒಂದ್ ದಿನಕ್ಕೆ?
ಒಂದು ದಿನಕ್ಕೆ ಒಂದು 500-600 ಮಾಡ್ತೀವಿ ರೀ.
ಒಂದ್ 2-3 ತಾಸ್ನ 5-6 ರೊಟ್ಟಿ ಮಾಡ್ತೀರಿ.
ಹ್ಞೂ ರೀ, 3-4 ತಾಸ್ನ್ಯಾಗ ಮಾಡ್ತೀವಿ.
ಇವು ತಯಾರಾಗಿದ್ದ ರೊಟ್ಟಿಯನ್ನ ನೀವು ಎಲ್ಲಿ ಮಾರಾಟ ಮಾಡ್ತೀರಿ?
ರೀ. ಮದ್ವೆ ಕೊಡ್ತೀವಿ ರೀ, ಹೊಳ್ಳಿ ಸೀರೆ ಕಾರ್ನಕ್ಕೆ ರೀ, ಹೊಳ್ಳಿ ಎಂಗೇಜ್ಮೆಂಟಿಗೆ ರೀ, ಆಮೇಲೆ ಇಲ್ಲಿ ಮನೆಗೆ ಬೇಕಾದವರು ಬಂದು ತೊಗೊಂಡು ಹೋಕ್ಕಾರ ರೀ.
ತಿಂಗಳಿಗೆ ಎಷ್ಟು ಕರೆಂಟ್ ಬಿಲ್ ಬರ್ತೈತಿ?
ಕರೆಂಟ್ ಬಿಲ್ ಬರಲ್ಲ ರೀ ಸರ್.
ಯಾಕ್ರಿ?
ಸೋಲಾರ್ದವ್ರು ಸೋಲಾರ್ ಅಳವಡಿಕೆ ಮಾಡಿ ಹೋಗ್ಯಾರ ರೀ, ಬರಂಗಿಲ್ಲ ರೀ ಕರೆಂಟ್ ಬಿಲ್.
ಅಂದ್ರ ಈ ರೊಟ್ಟಿ ಮಷಿನ್ ಜೊತೆ ನಿಮ್ಗ ಈ ಸೋಲಾರ್ ಕೂಡ ಅಳವಡಿಸ್ಕೊಟ್ಟಾರ ನಿಮಗೆ.
ಹ್ಞೂ ರೀ, ಸೋಲಾರ್ ಅಳವಡಿಕೆ ಮಾಡಿ ಹೋಗ್ಯಾರ. ಹ್ಞೂ ರೀ, ಅಳವಡ್ಸ್ಕೊಟ್ಟಾರ.
ಅಂದ್ರೆ ಕರೆಂಟ್ ನಿಮ್ಗೆ ಅವಶ್ಯಕತೆ ಇಲ್ಲ.
ಇಲ್ಲ ರೀ.
ನೀವು ಯಾವಾಗ ಬೇಕಾದ್ರೂ ರೊಟ್ಟಿ ತಯಾರು ಮಾಡ್ಬೋದು.
ಹ್ಞೂ ರೀ, 24 ತಾಸು ಮಾಡ್ಬೋದು ರೀ.
24 ತಾಸು ನಿಮ್ಮ ಮನ್ಸಿಗೆ ಬಂದಾಗ ನೀವು ಯಾವಾಗ ಫ್ರೀ ಇರ್ತೀರಿ ಆ ಟೈಮ್ ರೊಟ್ಟಿ ಮಾಡ್ಕೋಬೋದು ನೀವು.
ಹ್ಞೂ ರೀ. ಹ್ಞೂ ರೀ.
ಸುಮಾರು ಒಂದೇ ರೊಟ್ಟಿ ಮಷಿನ್ದ 6ರಿಂದ ಒಂದ್ 8 ಜನ ಇದ್ರ ಕೆಲಸ ಕೊಡ್ತೈತಿ ನಮ್ಮ ರೊಟ್ಟಿ ಮಷೀನು.
ನಾವು ರೊಟ್ಟಿ ತಯಾರು ಮಾಡೀವಿ ನೋಡಿರಿ ಸರ.
ನೋಡ್ರಿ, ಕವಿತಾ ಹಿರೇಮಣಿಯವರು ಮತ್ತು ಮಲ್ಲಮ್ಮ ಮತ್ತು ಮಹಾದೇವಿಯವರು ಕಣಿವೆ ರೊಟ್ಟಿ ಮಷಿನ್ ರೊಟ್ಟಿಯಲ್ಲಿ ಈ ತೆರನಾಗಿ ಬಿಸಿ ಬಿಸಿ ರೊಟ್ಟಿಯನ್ನು ತಯಾರು ಮಾಡಿದ್ದಾರೆ ನೋಡ್ರಿ. ನಮ್ಮ ಸಮಕ್ಷಮ ನಮ್ಮ ಎದುರಿಗನೆ ಇವಾಗನೇ ಫ್ರೆಶ್ ಆಗಿ ಬಿಸಿ ರೊಟ್ಟಿ, ಮೆತ್ತನ ರೊಟ್ಟಿಯನ್ನ ಎಷ್ಟು ದೊಡ್ಡದಾಗಿ ಮತ್ತು ತೆಳುವಾಗಿ ಬಹಳ ಅಚ್ಚುಕಟ್ಟಾಗಿ ಸ್ವಚ್ಛವಾಗಿ ರೊಟ್ಟಿಯನ್ನು ತಯಾರು ಮಾಡಿದ್ದಾರೆ. ಇನ್ನೂ ನಮ್ಮ ತಾಲೂಕಿನ ಯಾವುದೇ ಗ್ರಾಮದವರು ಇಂಥ ನಿರುದ್ಯೋಗ ಮಹಿಳೆಯರು ಅವ್ರು ಏನೇನ್ ತಗೊಂತ ಅಂತಾರ ಎಲ್ಲಾ ತರ ವಿಧಗಳನ್ನ ನಾವು ಸಬ್ಸಿಡಿ ಮುಖಾಂತರ ಅವ್ರಿಗೆ ಉದ್ಯೋಗ ಮಾಡ್ಕೊಳ್ಳಿಕ್ಕೆ ಕರೆಂಟ್ ಇದ್ರು ಅಷ್ಟೇ ಬಿಟ್ರು ಅಷ್ಟೇ, ಅದು ಕರೆಂಟ್ ಮೇಲೆ ಅವಲಂಬನೆ ಆಗದೆ ನಾವು ಏನ್ ಮಾಡ್ತಾ ಇದೀವಿ, ಇಂಥ ಉದ್ಯೋಗ ಮಾಡ್ಕೊಳ್ಳಿಕ್ಕೆ ಮಷಿನರಿಗಳನ್ನ ಕೊಡಿಸ್ತೇವೆ. ಈ ಯೋಜನೆ ನಮ್ದು ಕನಸಾಗಿತ್ತು, ಅದನ್ನು ಕೂಡ ನಾವು 100ಕ್ಕೆ 100ರಷ್ಟು ಯಶಸ್ವಿ ಮಾಡಿದ್ದೇವೆ. ನಾವು ತೆಗೆದುಕೊಂಡಿರ್ತಕ್ಕಂಥ ನಿರುದ್ಯೋಗ ಮಹಿಳೆಯರು ಅವರು ಕೂಡ ಈ ಯೋಜನೆಯಿಂದ ಬಹಳ ಯಶಸ್ವಿ ಆಗಿದ್ದಾರೆ ಅಂತ ಹೇಳ್ಕೊಳ್ಳಿಕ್ಕೆ ನಮಗೆ ಹೆಮ್ಮೆ ಅನಿಸ್ತಾ ಇದೆ.